ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ನಾವು ನೇರವಾಗಿ ಅಭಿನಂದನಾ ಸಮಾರಂಭವನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ಅದರ ಒಂದು ಎರಡು ಮಾತುಗಳನ್ನ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇವೆ. ಈ ಒಂದು ಮೊದಲನೆಯ ಸಭೆಯಲ್ಲೇ ಕೂಡ ಮ- ಸಭೆಯಲ್ಲೇನೆ ನಾವು ಅಭಿನಂದನಾ ಸಮಾರಂಭವನ್ನು ಇಟ್ಟುಕೊಂಡಿದ್ದೀವಿ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇಲ್ಲಿಂದ ಏಟ್ತ್ ವರೆಗೆ ನಮ್ಮ ಶಾಲೆಯಲ್ಲಿ ಇದೆ ವ್ಯಾಸಂಗವನ್ನ ಒಂದನೇದಿಂದ ಈಗ ಎಲ್ ಕೆ ಜಿ ಯು ಕೆ ಜಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಎಲ್ ಕೆ ಜಿಯಿಂದ ಅಡ್ಮಿಷನ್ ಮಾಡಿದ್ರೆ ನಿಮ್ಮ ಮಗು ಏಟ್ ಕನ್ನಡ ಮೀಡಿಯಮು ಇದೆ, ಇಂಗ್ಲಿಷ್ ಮೀಡಿಯಮು ಇದೆ. ಏಟ್ ಮುಗಿದ ತಕ್ಷಣ ಆ ವಿದ್ಯಾರ್ಥಿಗಳು ಭರ್ತೇಶ್ಗೆ ಹೋಗ್ತಾರ, ಬಿ ಕೆ ಮಾಡಲ್ಗೆ ಹೋಗ್ತಾರ, ಚಿಂತಾಮನ್ಗೆ ಹೋಗ್ತಾರ, ಬೇರೆ ಬೇರೆ ಶಾಲೆಗಳಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಇದೇ ರೀತಿಯಲ್ಲಿ ಇಲ್ಲಿ ಎಂಟನೇ ತರಗತಿ ಮುಗಿಸಿ ಟೆಂತ್ ಟೆಂತ್ ದಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಒಬ್ಬ ತೊಂಬತ್ತೆಂಟು ಪರ್ಸೆಂಟೇಜ್ ಮಾಡಿದ್ದಾನೆ, ಒಬ್ಬ ವಿದ್ಯಾರ್ಥಿನಿ ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡಿದ್ದಾನೆ. ಇಬ್ರು ಒಂದೇ ಕಾಲೇಜ್ ಹೈಸ್ಕೂಲನೇ, ಭರ್ತೇಶ್ ಕನ್ನಡ ಮೀಡಿಯಂ ಸ್ಕೂಲನೇ, ನಮ್ಮ ಶಾಲೆ ವಿದ್ಯಾರ್ಥಿಗಳನ್ನೇ. ಸೊ ಆ ವಿದ್ಯಾರ್ಥಿಗಳು ಹಾಗೆ ಅಭಿನಂದನೆ. ಮತ್ತು ಎನ್ ಎನ್ ಎಂ ಎಸ್ ಅಂತೇಳಿ National Means cum Merit Scholarship ಅಂತೇಳಿ ಇದೊಂದು ಸ್ಕಾಲರ್ಶಿಪ್ ಎಕ್ಸಾಮ್. ಇದು ಎಂಟನೇ ತರಗತಿ ಮಕ್ಕಳಿಗೆ ಮಾತ್ರ ಇರ್ತದ. ಇದೊಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದ. ಸೊ ಅದರಲ್ಲಿ ಯಾರು ಪರೀಕ್ಷೆ ಇರ್ತಾವ, ಒಂದು ಜಿಮ್ಯಾಟ್ ಮತ್ತು ಸ್ಯಾಟ. ತೊಂಬತ್ತಂಕ ತೊಂಬತ್ತಂಕ ಒಂದೂರ ಎಂಬತ್ ಮಾರ್ಕ್ಸಿಗೆ ಅವ್ರ ವಿದ್ಯಾರ್ಥಿಗಳು ಪರೀಕ್ಷೆ ಬರಿಬೇಕಾಗ್ತದ. ಇಡೀ belagavi ಜಿಲ್ಲೆಯಲ್ಲಿ ಎರಡ್ನೂರ ಇಪ್ಪತ್ತು ಸೀಟ್ ಇರ್ತಾವ. ಎರಡ್ನೂರ ಇಪ್ಪತ್ತು ಸೀಟ್ದಲ್ಲಿ ಬಹಳ ಕಾಂಪಿಟೇಷನ್ ಇರ್ತದ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬೆಳಗಾವಿಯಿಂದ ಭಾಗವಹಿಸಿದ್ರು. ಆದ್ರೆ ನಮ್ಮ ಶಾಲೆ ವಿದ್ಯಾರ್ಥಿಗಳು ನಾಲ್ಕು ಅದರಲ್ಲಿ ಸ್ಕಾಲರ್ಶಿಪ್ ತಗೊಂಡಾರ. ಅಂದ್ರೆ ಅವರಿಗೆ ಒಟ್ಟಾರೆ ಐವತ್ ಸಾವಿರದ ಐದ್ನೂರು ರೂಪಾಯಿ ಬರ್ತದೆ ಬರೀ ಎಕ್ಸಾಮ್ ಪಾಸ್ ಆದ್ರೆ. ಪ್ರತಿ ವರ್ಷ ಹನ್ನೆರಡು ಸಾವಿರ ಅಂತ ದುಡ್ಡು ಜಮಾ ಆಗ್ತದೆ ಅವ್ರ ಅಕೌಂಟಿಗೆ. Ninth, tenth, first year, second year ನಾಲ್ಕು ವರ್ಷ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಅವರ ಅಕೌಂಟಿಗೆ ಡೈರೆಕ್ಟ್ ದುಡ್ಡು ಜಮಾ ಮಾಡ್ತಾರೆ. ಫಸ್ಟ್ ವರ್ಷ ಹದಿನಾಲ್ಕು ಸಾವಿರದ ಐದ್ನೂರು. ಈಗಾಗಲೇ ಆನ್ಲೈನ್ ಅರ್ಜಿ ಸಲ್ಲಿಸುವುದು ಪ್ರಾರಂಭ ಆಗಿದೆ. ಅವರ ವಿದ್ಯಾರ್ಥಿಗಳು ಬಂದಿದ್ದೀರಿ, ನಿಮ್ಮ ಹೈಸ್ಕೂಲ್ ಆಗಿ ಹೇಳ್ಬೇಕು, ಅರ್ಜಿಯನ್ನು ಹಾಕ್ಬೇಕು ನೀವು, ಹೌದಾ? ಸೊ ಆ ವಿದ್ಯಾರ್ಥಿಗಳು ಕೂಡ ಅಭಿನಂದನೆಯನ್ನ ನಾವು ಇಲ್ಲಿ ಸಲ್ಲಿಸ್ತಾ ಇದ್ದೇವೆ. ದಯಮಾಡಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತ ಎಲ್ಲ ಗಣ್ಯರು, ಆ ವಿದ್ಯಾರ್ಥಿಗಳು, ನಾನು ಯಾರ ಹೆಸರು ಕರಿತೀನಲ್ಲ ಆ ವಿದ್ಯಾರ್ಥಿಗಳು ಅವ್ರು ಬರದೇ ಇದ್ದ ಪಕ್ಷದಲ್ಲಿ ಅವ್ರ ಪಾಲಕರು ಬಂದ ನಮ್ಮ ಒಂದು ಅಭಿನಂದನಾ ಸಮಾರಂಭವನ್ನು, ಅಭಿನಂದನೆಗಳನ್ನ ಸತ್ಕಾರವನ್ನು ಸ್ವೀಕರಿಸಬೇಕಂತ ವಿನಂತಿಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಷಯ, ಈಗ ಮೊನ್ನೆ ನಮ್ಮ ಸ್ಕೂಲಿಗೆ ಮೇಯರ್ ಬಂದಿದ್ರು, ಉಪ ಮೇಯರ್ ಬಂದಿದ್ರು, ಮೂರ್ ಜನ ಕಾರ್ಪೊರೇಟರ್ ಅವರು ಬಂದಿದ್ರು. ಸೊ ಆ ಸಂದರ್ಭದಲ್ಲಿ ನಾವು ಮೇಯರ್ ಅವ್ರು ಬಂದಾರ ಅಂತೇಳಿ ನಾವೇನ್ ಮಾಡಿದ್ವಿ, ಬುಕ್ಕೆ ತೊಗೊಂಬಂದಿದ್ವಿ, ಶಾಲ್ ತೊಗೊಂಬಂದಿದ್ವಿ. ಅವ್ರು ಹೇಳಿದ್ರು, ಮೇಯರ್ ಅವರು ಮತ್ತ ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರು ಬಂದಿದ್ರು, ಮುಜಾಮಿಲ್ ಡೋನಿ ಅವರು ಬಂದಿದ್ರು. ಹೇಳಿದ್ರು, ನೋಡ್ರಿ ನೀವು ಬುಕ್ಕೆ ಎಷ್ಟ್ ಖರ್ಚು ಮಾಡ್ರಿ ಅಂತ ಕೇಳಿದ್ರು. ಎಂಬತ್ತು ರೂಪಾಯಿ ಮಾಡ್ಯಾವ್ರಿ ಅಂತಂದ್ರು. ಇದ್ರ ಬದ್ಲಿ ಒಂದ್ ನೋಟ್ಬುಕ್ ಪೆನ್ನ ಕೊಡ್ರಿ ಅಂದ್ರು ಹುಡುಗರಿಗೆ.
ಬುಕ್ಕೆ ಇದು ವೇಸ್ಟ್ ಆಫ್ ಮನಿ, ನಮ್ಗೇನ್ ಕೊಡಾಕ್ ಹೋಗ್ಬೇಡ್ರಿ, ಇದ್ರ ಬದ್ಲಿ ಹುಡುಗರಿಗೆ ಏನಾರ ಒಂದು ಬುಕ್ಕ ಪೆನ್ನ ಕೊಡ್ರಿ ಅಂದ್ರು. ಆಯ್ತು ಸರ್ ಅಂದೀವಿ ನಾವು. ನೆಕ್ಸ್ಟ್ ಜಾಯಿಂಟ್ ಡೈರೆಕ್ಟರ್ ಬಂದಿದ್ರು, ನಾಲ್ಕು ಜಿಲ್ಲೆ ಅಧಿಕಾರಿ ಬಂದಿದ್ರು ಶಾಲೆ. ಅವ್ರಿಗೂ ದೊಡ್ಡ ಅಧಿಕಾರಿ ಬಂದಾರ ಅಂತೇಳಿ ನಾವು ಬುಕ್ಕೆ ತಂದಿದ್ವಿ. ಸೊ ಆ ಸಂದರ್ಭದಲ್ಲಿ ಅವ್ರು ಬುಕ್ಕೆ ತಗೊಳ್ಳಲಿಲ್ಲ, ಆ ಹುಡುಗರಿಗೆ ಏನಾರ ಪುಸ್ತಕ ಪೆನ್ನ ಕೊಡ್ರಿ ಅಂತಂದ್ರು. ಸೊ ಅದ್ರ ಸಲುವಾಗಿ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಮಾರಂಭ ಏನಿಟ್ಟೇವೆ, ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಯನ್ನ ನೀಡ್ತಾ ಇದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿ ತೊಂಬತ್ತೆಂಟು ಪ್ರತಿಶತ ಪಡೆದಂತ ಕುಮಾರ್ ಪ್ರಜ್ವಲ್ ಮುಗುಳಿ ಅವ್ರ ಪಾಲಕರ ಬಂದ್ರ ಬಂದಾರ, ಪಾಲಕರು ಪಾಲಕರು ಬಂದಿಲ್ಲ ನೋಡ್ರಿ. ಆ ವಿದ್ಯಾರ್ಥಿ ಪಾಲಕರು ಬರ್ಬೇಕಾಗಿತ್ತು. ಆ ವಿದ್ಯಾರ್ಥಿ ಜೆ ಡಬ್ಲ್ಯೂ ಕೋಚಿಂಗ್ ತೊಗೊಳ್ತಾ ಇದ್ದಾನೆ ಈಗಾಗ್ಲೇ. ಮುಗುಳಿ ಅವ್ರ ತಾಯಿಯವರು ಎಸ್ ಡಿ ಎಂ C member ಆಗಿದ್ರು. ಒಂಬತ್ತುವರೆಗೆ ಅವರು ಕೆಲ್ಸಕ್ಕೆ ಹೋದ್ರ ರಾತ್ರಿ ಹತ್ತು ಗಂಟೆಗೆ ಮನಿಗೆ ಕೆಲ್ಸಕ್ಕೆ ಬರ್ತಿದ್ರು. ಮನಿಗೆ ಬರ್ತಿದ್ರು ಕೆಲಸ ಮುಗಿಸಿ ರಾತ್ರಿ ಹತ್ತಕ್ಕೆ. ಮೂರ್ ಮಕ್ಳು, ಮೂರು ಮಕ್ಳು ಇದೇ ಶಾಲೆಯಲ್ಲಿ ಓದೋರು. ಒಬ್ಬೀಗ ಕಂಪ್ಯೂಟರ್ ಸೈನ್ಸ್ ಮಾಡತಾನ, ಅವ್ರ ತಂದೆ ಕೂಲಿ ಕೆಲಸ ಮಾಡ್ತಾರ. ಹೋದ್ರ ರಾತ್ರಿ ಹತ್ತಕ್ಕ ಬರ್ತಿದ್ರ, ಅದ್ ಬುಟ್ಟ ಕಟ್ ಮಾಡೋದಂತ ಕೆಲಸ ಮಾಡ್ತಿದ್ರು. ಸೊ ಅವ್ರ ಮಗ, ಎರಡನೇ ಮಗ ನಮ್ ಶಾಲೆಯಲ್ಲೇ ಓದ್ತಾ ಇದ್ದ. ಎನ್ ಎನ್ ಎಂ ಎಸ್ ಪರೀಕ್ಷೆನೂ ಪಾಸ್ ಆದ, ಐವತ್ ಸಾವಿರದ ಐನೂರು ರೂಪಾಯಿ ಬಂತು. ಮತ್ eight first first second third ಬಂದವ್ರಿಗೆ ಐದ್ ಸಾವಿರ ರೂಪಾಯಿ ಸಂಬರ್ಗಿ ಮಠ ಅವ್ರು ಸ್ಕಾಲರ್ಶಿಪ್ ಕೊಡ್ತಾರ, ಅದು ತಗೊಂಡ. ಮತ್ ಟ್ಯಾಬ್ ಎಕ್ಸಾಮ್ ಅಂತ ಇರ್ತದ, ರಾಜಲಕ್ಷ್ಮಿ ಫೌಂಡೇಶನ್ ದವರು ಒಂದ್ ಎಕ್ಸಾಮ್ ನಡೆಸ್ತಾರ. ಆ ಎಕ್ಸಾಮ್ ದಾಗೂ ಪಾಸ್ ಆದ ವಿದ್ಯಾರ್ಥಿ. ಅದ್ರೊಳಗ್ ಪಾಸ್ ಆದ್ರೆ ನಿಮ್ಗೆ ಎಷ್ಟು ಬೆನಿಫಿಟ್ ಐತಲ್ಲ, ಟೆಂತ್ ಫ್ರೀ ಕೋಚಿಂಗ್ ಕೊಡ್ತಾರ, ಒಂದ್ ಟ್ಯಾಬ್ ಕೊಡ್ತಾರೆ, ಇಪ್ಪತ್ ಸಾವಿರ ರೂಪಾಯಿ ಟ್ಯಾಬ್ ಕೊಡ್ತಾರೆ ನಿಮ್ಗೆ ಫ್ರೀ. ಜಸ್ಟ್ ಬೇರೆ ಬೇರೆ ನೀವು ನೂರು ರೂಪಾಯಿ ಸಿಮ್ ತಗೊಂಡು ಅದ್ರಾಗ ಇನ್ಸರ್ಟ್ ಮಾಡೋದಷ್ಟ ಫ್ರೀ ಕೋಚಿಂಗ್ ಕೊಡ್ತಾರ ಅವ್ರು. ಒಂದ್ ವರ್ಷಕ್ಕೆ ಎರಡು ಟ್ರಿಪ್, ಒಂದು ಬೆಂಗಳೂರು ಕರ್ಕೊಂಡು ಹೋಗ್ತಾರ, ಬೇರೆ ಬೇರೆ ಶೈಕ್ಷಣಿಕ ಪ್ರವಾಸ ಮಾಡ್ತಾರ ಫ್ರೀ. ದೊಡ್ಡ ದೊಡ್ಡ ಹೈ ಲೆವೆಲ್ ಫೆಸಿಲಿಟಿ ಇರ್ತದ ಮಕ್ಕಳಿಗೆ, ಫ್ರೀ ಫ್ರೀ ಟ್ರಿಪ್ ಮಾಡ್ತಾರ ವರ್ಷಕ್ಕೆ ಎರಡು. ಮತ್ತೀಗ ಆ ವಿದ್ಯಾರ್ಥಿ ಯಾಕೆ ಬಂದಿಲ್ಲ ಅಂದ್ರೆ ಅವ ಜೆ ಡಬ್ಲ್ಯೂ ಮೇನ್ಸ್ ಕೋಚಿಂಗ್ ತೊಗೊಳತಾನ. ಸಿನರ್ಜಿ ಅಂತೇಳಿ ಅದ ದಿಲ್ಲಿ ಕೋಚಿಂಗ್ ಸೆಂಟರ್ ಅದ. ಆದ ದಿಲ್ಲಿ ಕೋಚಿಂಗ್ ಸೆಂಟರ್ದವ್ರು ಅವ್ರಿಗೆ ಕೋಚಿಂಗ್ ಕೊಡ್ತಾರೆ. ಆ ವಡಗಾಂವ್ದವ್ರಿಗೆ ಏನೋ ಕೋಚಿಂಗ್ ಕೊಡತ್ತಾರ. ನಿನ್ನೆ ಅವ್ರಿಗೆ ಫೋನ್ ಮಾಡಿದ್ದೆ, ನೀವು ಬರ್ಲಿಲ್ಲ ಅಂದ್ರೆ ನೀವು ಪಾಲಕರನ್ನ ಕಳ್ಸಪ್ಪ ಅಂತ ಹೇಳಿ. ಸೊ ಆ ವಿದ್ಯಾರ್ಥಿ ಅವ್ರ ಪಾಲಕರು ಕೂಡ ಕೆಲಸ ಸಲುವಾಗಿ ಬಂದಿಲ್ಲ. ಇಷ್ಟು ನಿಮ್ಗೆ ಅಡ್ವಾಂಟೇಜ್ ಅದ. ಸೊ ಇದೇ ಕೋಚಿಂಗ್, ಇದೇ ಒಂದು ಎಕ್ಸಾಮ್ ಅನ್ನ ನಮ್ಮ ಶಾಲೆ ಇನ್ನೋರ್ವ ವಿದ್ಯಾರ್ಥಿ ಕೂಡ ಪಾಸ್ ಆಗಿದ್ದಾಳೆ, ಧನಲಕ್ಷ್ಮಿ ಇಟಿಗೆ ಅಂತ ಹೇಳಿ ನಮ್ಮ ಶಾಲೆ ವಿದ್ಯಾರ್ಥಿನಿ N N M S pass ಆಗಿ ಆಗಿದ್ದಾಳ. ಅದಕ್ಕೆ ಐವತ್ ಸಾವಿರದ ಐನೂರು ಬರ್ತದ. ಆಕೆ ನಮ್ಮ ಹೈಸ್ಕೂಲ್ ನಮ್ಮ ಸ್ಕೂಲ್ಗೆ ಫಸ್ಟು ಬಂದಿಳ, ಐದ್ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಪ್ಲಸ್ ಒಂದ್ ಟ್ಯಾಬ್ ಅನ್ನು ಸಿಗ್ತದ ಅವ್ರಿಗೆ, ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಮೊತ್ತದ ಟ್ಯಾಬು ಸಿಗ್ತದ. ಅದು ವಿದ್ಯಾರ್ಥಿನಿ ಕೂಡ ಬಂದಿದ್ದಾಳೆ. ಮತ್ ಬಹಳ ಬೆನಿಫಿಟ್ ಇರ್ತದ. ಸೊ ಇಲ್ಲಿ ನಾವು ಕೋಚಿಂಗ್ ಕೊಡ್ತಾ ಇರ್ತೀವಿ ಮಕ್ಕಳಿಗೆ, ಅದ್ರ ಪಾಸ್ ಆಗಿ ಸೌಲಭ್ಯಗಳದಾವ. ಪ್ರಜ್ವಲ್ ಮುಗುಳಿ ಬಂದಿಲ್ಲಲ್ಲ, ಓಕೆ. ಕುಮಾರಿ ಅರ್ಚನಾ ದಂಡ್ಗಲ್ ಸೊ ವೇದಿಕೆ ಮೇಲೆ ಬಂದು ಒಮ್ಮೆ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸೊ ದಯಮಾಡಿ ಇಲ್ಲೇ ನೀವು ಕುಮಾರ್ ಅಥರು ಡವಳಿ, ಕುಮಾರ್ ಸಮರ್ಥ್ ಗಾರೆ, ಕುಮಾರ್ ಕಾರ್ತಿಕ್ ದಂಡ್ಗಲ್ ಇವರೆಲ್ಲ ವೇದಿಕೆ ಮೇಲೆ ಇವ್ರು ಬಂದರು.
ಆ ವಿದ್ಯಾರ್ಥಿ ಒನ್ ಟು ಸೆವೆಂತ್ ಇಲ್ಲೇ ಕಲ್ತರು. ಭರ್ತೇಶ್ ಹೈಸ್ಕೂಲ್ ಹಾಕಿ ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡಿದ್ದಾರೆ. ಸೊ ಅವ್ರ ತಂದೆಯವರು ಬಂದಿದ್ದಾರೆ, ಜೋರ ಚಪ್ಪಾಳೆ ಬರ್ಲಿ. ಹಾ, ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಗೌಂಡಿ ಕೆಲಸ ಎಲ್ಲ ಮಾಡ್ತಾರ. ಆ ಅರ್ಚನಾ ದಂಡಗಲ್ ಇವಳು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವಳಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರು ಹಾಗೂ ನನ್ನ ಗುರುಗಳಿಗೆ ಎಲ್ಲರಿಗೂ ವಂದನೆಗಳನ್ನು ಹೇಳಲು ಬಯಸುತ್ತೇನೆ. ನಾನು ಒನ್ ಟು ಸೆವೆಂತ್ ಮಟ್ಟ ಇಲ್ಲೇ ಕಲ್ತಿದ್ದೇನೆ. ಖರೆ ಇಷ್ಟು ಜನ ಹುಡುಗರು ಇದ್ರು ನನಗೆ ಒಬ್ರು ಯಾರೋ ನಿನ್ನ ಸರ್ ಭಾಳ ಸಪೋರ್ಟ್ ಮಾಡ್ತೀರ. ನಾ ಹೇಳಿದೆಲ್ಲ ಸರ್ ಕೇಳ್ತೀರು. ನಾ ಒಬ್ಬಾಕಿನ ಹುಡುಗಿ ಅದೇನಂತ ನನ್ಗೆ ಒಂದ್ ದಿವಸ ನನ್ಗೆ ಏನು ಅನ್ಲಿಲ್ಲ ಅವ್ರು. ಇಷ್ಟು ಭಾಳ ಸಪೋರ್ಟ್ ಮಾಡ್ಯಾರ. ಎಲ್ಲಾ ಸರ್ಗಳು ನಂಗೆ ಭಾಳ ಸಪೋರ್ಟ್ ಮಾಡ್ಯಾರ, ಚಲೋ ಕಲ್ಸ್ಯಾರ. ಅದ್ರ ಸಂಬಂಧ ನಂದು ಈ ಲೆವೆಲ್ ಬಂದು ನಾನು ನಿಂತೇನಿ. ಅದರಿಂದ ನಾ ಭಾಳ ಹೆಮ್ಮೆ ಪಡ್ತೇನಿ ಸರ್ ಬಗ್ಗೆ. ಇಷ್ಟು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಅನಿಸಿಕೆಗಳನ್ನ ಹೇಳ್ತಾರ ನಮ್ಮ ಸ್ಕೂಲ್ ಬಗ್ಗೆ. ಯಾಕಂದ್ರೆ ಸ್ಟೇಜ್ ಫಿಯರ್ ಅನ್ನೋದು ಇರ್ತದ, ಒಮ್ಮೆ ಮಕ್ಕಳು ತಯಾರಿರೋದಿಲ್ಲ. ಸೊ ಅದು ಒಂದು ಸ್ಟೇಜ್ ಕೊಟ್ಟಿದ್ದೀವಿ, ನೋಡೋಣ ಯಾವ ತರ ಬಳಸ್ಕೋತಾರ ಅನ್ನೋದು.
ಮುಂಜಾನೆ. ನನ್ನ ಹೆಸರು ಧನಲಕ್ಷ್ಮಿ ಸುರಶೆಟ್ಟಿ. ನಾನು ಬ ಯು ಕೆ ಜಿಯಿಂದ ಇದೇ ಸ್ಕೂಲ್ನಾಗ ಇದ್ನಿ. ಒನ್ನ ನಮಗೆ ನಮಗೆ ಯು ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಇಂಗ್ಲೀಷ್ ಒಳಗೆ ಇಂಗ್ಲೀಷ್ ಮೀಡಿಯಮ್ ಕಲ್ತಿದ್ನಿ ನಾ. ಫಸ್ಟ್ ಸ್ಟ್ಯಾಂಡರ್ಡಿಂದ ನಮಗೆ ಇಂಗ್ಲೀಷ್ ಮೀಡಿಯಮ್ ಟೀಚರ್ಸನ ಇದ್ರು, ಯೋಗೇಶ್ವರಿ ಟೀಚರ್, ಸತ್ತು ಟೀಚರ್, ಶ್ವೇತಾ ಟೀಚರ್, ಹಿಂಗೆ ಭಾಳ ಜನ ಇದ್ರು. ಆ ಇಂಗ್ಲೀಷ್ ಮೀಡಿಯಮ್ ಇಲ್ಲಿ ಬಂದ್ ಆತು ನಡಕ. ಅಂದ್ರೆ ತಲ್ಕನ್ ಸರ್ ಅಂತ ಇಲ್ಲಿದ್ರು ಒಬ್ರು, ಅವರು ಭಾಳ ಚಲೋ ಇದನ್ನ ಈ ಸ್ಕೂಲನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋದ್ರು. ಆಮೇಲೆ ಇಲ್ಲಿ ಇದ್ದಿರೋ ವಿದ್ಯಾರ್ಥಿಗಳಿಗೆ ಬುಕ್ ಎಲ್ಲ ಫೆಸಿಲಿಟಿ ಮಾಡಿದ್ರು ಇಲ್ಲಿ. ಮತ್ತು ಆಮೇಲೆ ನಾವ್ ಏನ್ ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ, ಎಲ್ಲಾನು ಮಾಡ್ತಿದ್ರು. ಇಲ್ಲಿ ಗ್ಯಾದ್ರಿಂಗ್ ಆಗಿರ್ಬೋದು, ಆಮೇಲೆ ಟ್ರಿಪ್ ಆಗಿರ್ಬೋದು, ಎಲ್ಲ ಚಲೋ ಮಾಡಿದ್ರ. ಆಮೇಲೆ ಐದನೇತೆಯಿಂದ ನಮ್ಗೇನ ಅಂದ್ರ ಲಾಕ್ಡೌನ್ ಆತ್ ನಡಕ. ಲಾಕ್ಡೌನ್ ಆದ ಕೂಡಲೇ ಮತ್ ನೆಕ್ಸ್ಟ್ ನಾವು ಹೆಂಗಪ್ಪ ನಮ್ಮ ಸ್ಕೂಲ ಹಿಂಗ ನಮ್ಗ ಆತು. ಆಮೇಲೆ ಮತ್ ಆರನೇತೆಯಿಂದ ನಮಗ್ ಕನ್ನಡ ಮೀಡಿಯಂ ಸ್ಟಾರ್ಟ್ ಆತು. ಇಲ್ಲೇ ಕನ್ನಡ ಮೀಡಿಯಂ ಕಲ್ತೀವಿ ನಾವು. ಆಮೇಲೆ ಆರನೇತೆಕ ನಮಗ ವಿಜಯಲಕ್ಷ್ಮಿ ಟೀಚರ್ ಇದ್ರು. ವಿಜಯಲಕ್ಷ್ಮಿ ಟೀಚರ್ನು ಎಲ್ಲ ಭಾಳ ಸಪೋರ್ಟ್ ಮಾಡ್ತಿದ್ರು, ಎಲ್ಲದಕ್ಕೂ ಮುಂದೆ ಕಳಿಸ್ತಿದ್ರು ನಮ್ಮನ್ನ. ಆಮೇಲೆ ನೆಕ್ಸ್ಟ್ ಅವ್ರ ವಿಜಯಲಕ್ಷ್ಮಿ ಟೀಚರ್ನ ಕಂಟಿನ್ಯೂ ಮಾಡಿದ್ರು.
ಸೆವೆಂತ್ ತನಕ. ಆಮೇಲೆ ನಮಗೆ ಇಂಗ್ಲೀಷ್ ಟೀಚರ್ ಬೇರೆ ಇದ್ರು, ಮಧು ಟೀಚರ್ ಅಂತಿದ್ರು, ಆಮೇಲೆ ಲಿಂಗರಾಜ್ ಸರ್ ಇದ್ರು ಹಿಂದಿ ಟೀಚರ್. ಅವರೆಲ್ಲ ಎಲ್ಲ ಅಂದ್ರೆ ಎಲ್ಲಾನು ನಮಗೆ ತಿಳಿಯುವಂಗೆ ಹೇಳ್ತಿದ್ರು. ನಾವ್ ಏನ್ ಕೇಳಿದ್ರು ಇಲ್ಲ ಅಂತಿರ್ಕಿಲ್ಲ. ಈ ನಮ್ಗೆ ಈಗ ಏನ್ರ ತಿಳಿಲಿಲ್ಲ ಅಂತ ತಿಳ್ಕೊ, ಅದನ್ನ ಬಿಡಿಸ್ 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 ಹೇಳ್ತಿದ್ರು, ನಮ್ಗೆ ತಿಳಿಯುವಂಗ್ ಕಲ್ಯಾಕ್ ಹೋಗುವಂಗ್ ಹೇಳ್ತಿದ್ರು. ಆಮೇಲೆ ನಮ್ಗೆ ಈಗ ಎನ್ ಎಂ ಎಂ ಎಸ್ ಒಳಗೆ ಭಾಳ ಅಂದ್ರೆ ಭಾಳ ಕನ್ಫ್ಯೂಷನ್ ಇದ್ವು. ಅದಕ್ಕೆ ಧವಳಿ ಸರ್, ಆಮೇಲೆ ಲಿಂಗರಾಜ್ ಸರ್, ಮಹಾದೇವಿ ಟೀಚರ್ ಎಲ್ಲರೂ ಸಪೋರ್ಟ್ ಮಾಡಿದ್ರು ನಮ್ಗೆ. ಅದ್ರ ಸಂಬಂಧ ಈ ಸಕ್ಸಸ್ ಕಾರಣ ಆದ್ರ ಅವರ ನನಗೂ ಯಶ ಅವ್ರಿಗೂ ಯಶಸ್ಸು ಸಲ್ತೈತಿದೆಲ್ಲ ಅಂತ ಹೇಳ್ತಾ ನಂದು.
ಈ ಟ್ಯಾಬ್ ಹೆಂಗ್ ಕೊಡ್ತಾರಂದ್ರ, ಒಂದ್ ರಾಜಲಕ್ಷ್ಮಿ ಫೌಂಡೇಶನ್ದವರು ಎನ್ ಎನ್ ಎಂ ಎಸ್ ಒಳಗ ಟಾಪ್ ಹುಡುಗರು ಇರ್ತಾರಲ್ಲ, ಒಂದ್ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆದ್ರು ಅವ್ರು, ಅದ್ರ ಟಾಪ್ ಹುಡುಗರ್ನ ಕರೆಕ್ಟ್ ತಗೋತಾರಲ್ಲ. ಚಿಕ್ಕೋಡಿ, ಬೆಳಗಾವ್ ಅದ್ರಾಗ ಒಂದ್ ಎಕ್ಸಾಮ್ ನಡೆಸ್ತಾರ. ಮತ್ತ ಸುಮಾರು ಒಂದ್ ಎರಡ್ನೂರ ಇಪ್ಪತ್ತು ಹುಡುಗರಿಗೆ ಎಕ್ಸಾಮ್ ನಡೆಸಿದ್ರು. ಅದ್ರೊಳಗೆ ಇಪ್ಪತ್ತೇಳು ಹುಡುಗರನ್ನ ಅಷ್ಟೇ ತಗೊಂಡ್ರು ಅವ್ರು ಟ್ಯಾಬಿಗೆ. ಇಪ್ಪತ್ತೇಳು ಹುಡುಗರು ಅಷ್ಟೇ ಸೆಲೆಕ್ಟ್ ಆದ. ನೋಡ್ರಿ, ಎಷ್ಟು ಟಫ್ ಇರ್ತದೆ ಎಕ್ಸಾಮ್ ಅನ್ನೋದು. ಸೊ ಅದ್ರ ನಮ್ಮ ಶಾಲೆ ವಿದ್ಯಾರ್ಥಿನಿ ಒಬ್ಬಾಕಿ ಪಾಸ್ ಆದಂತವ್ರು. ಒಂದು ಜೋರಾದ ಚಪ್ಪಾಳೆ ಬರಲಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.